ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಕಮಲಾಪುರ ತಾಲೂಕಿನಲ್ಲಿ ನಿನ್ನೆ R C B Punjab ವಿರುದ್ಧ ಗೆಲುವು ಸಾಧಿಸಿದ. ಆ ಗೆಲುವಿನ ಸವಿನೆನಪಿಗಾಗಿ ಅತಿ ಸಂತೋಷವಾಗಿ ಏನಪ್ಪ ಅಂದ್ರೆ ನಮ್ಮ ಕಮಲಾಪುರ ತಾಲೂಕಿನ ಮಹಾದೇವ್ ಕಟಬಜ್ಜಿ ಹೋಟೆಲ್ ಅವರು ಏನಪ್ಪ ಅಂದ್ರೆ ಇವತ್ತು ಇಡೀ ದಿನ ಏನಪ್ಪ ಅಂದ್ರೆ ಆ, ಚಹಾವನ್ನ ಫ್ರೀ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದಾರ. ಇದು ಉದ್ದೇಶ ಏನಪ್ಪ ಅಂದ್ರೆ ಮಹಾದೇವ್ ಕಟ್ಬಜ್ಜಿ ಹೋಟೆಲ್ನವರು ಇಡೀ ಕನ್ನಡ ನಾಡಿನ ಬಗ್ಗೆ ಒಂದು ಅಪಾರವಾದ ಗೌರವ ಇಟ್ಕೊಂಡು ನಮ್ಮ ನಾಡು, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ಆಸ್ತಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಏನಪ್ಪ ಅಂದ್ರೆ ಇವತ್ತು ರಾಯಲ್ ಚಾಲೆಂಜ್ ಬೆಂಗಳೂರಿನ ಗೆದ್ದದ. ಅದರ ಸವಿ ನೆನಪಿಗಾಗಿ ಸಂತೋಷದಿಂದ ಏನಪ್ಪ ಅಂದ್ರೆ ಇಡೀ ಇವತ್ತು ಇಡೀ ದಿನ ಅವ್ರಿಗೇನಪ್ಪ ಅವ್ರೇನಪ್ಪ ಅಂದ್ರೆ ಇವತ್ತು ಸಾರ್ವಜನಿಕ ಜನರಿಗೆ ಏನಪ್ಪ ಚಹಾ ಕೊಡ್ತಕ್ಕ, ಫ್ರೀ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಸಕಲ ಕಮಲಾಪುರ ಗ್ರಾಮ ತಾಲೂಕಿನ ವತಿಯಿಂದ ಅವರಿಗೆ ಧನ್ಯವಾದ ಸಲ್ಲಿಸಿ ಅವರಿಗೇನಪ್ಪ ಅಂದ್ರೆ ಇವತ್ತು ನಾವು ಅವರಿಗೆ ಬರ್ತಕ್ಕಂಥ ಒಳ್ಳೇದಾಗಲಿ ಅಂತ ಏನಪ್ಪ ಅಂದ್ರೆ ಸನ್ಮಾನ ಮಾಡಿ ಬರ್ತಾ ಇದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಇವರು ಇವ್ರ ಹೋಟೆಲ್ ಇನ್ನೊಂದು ಜನ ಉನ್ನತವಾಗಿ ಬೆಳೀಲಿ, ಮತ್ತಷ್ಟು ನಮ್ಮ ಕನ್ನಡ ನಾಡಿನ ಶಕ್ತಿ ಹೆಚ್ಚಾಗಲಿ ಅಂತ ಹೇಳ್ತಾ.
ಸೌಭಾಗ್ಯವತಿ.